ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ಆಂಧ್ರದ ಸ್ಪೆಷಲ್ pooranlu ಮಾಡ್ತಾ ಇದ್ದೇನೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಇದಕ್ಕೆ ಕಡಲೆಬೇಳೆ ಬದಲು hesarubele ತೆಗೆದುಕೊಂಡಿದ್ದೀನಿ. 1 ಕಪ್ಪು hesarubele ತೆಗೆದುಕೊಂಡಿದ್ದೇನೆ. ಇವಾಗ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ತೊಳೆದುಕೊಳ್ಳೋಣ. ಇವಾಗ ಇದನ್ನು ಅರ್ಧ ಗಂಟೆ ನೆನೆಗೆ ಬಿಡಬೇಕು. ಇನ್ನೊಂದು ಪಾತ್ರೆಯಲ್ಲಿ 3/4 ಕಪ್ಪಿನಷ್ಟು ಉದ್ದಿನಬೇಳೆ ತೆಗೆದುಕೊಂಡಿದ್ದೇನೆ. 1 ಕಪ್ಪಿನಷ್ಟು ಅಕ್ಕಿ ತೆಗೆದುಕೊಂಡಿದ್ದೇನೆ. ಇದನ್ನು ಕೂಡ 3 ಬಾರಿ ಚೆನ್ನಾಗಿ ನೀರು ಹಾಕಿ ತೊಳೆದು ತೆಗೆದುಕೊಳ್ಳೋಣ. ಇದು ಕೂಡ 1 ಗಂಟೆ ನೆನೆಬೇಕು. ಇವಾಗ hesarubeleನ ಕುಕ್ಕರಿಗೆ ಹಾಕಿಕೊಳ್ಳೋಣ. ಕುಕ್ಕರಿಗೆ ಹಾಕ್ಕೊಂಡು ಇದು ಮತ್ತೊಮ್ಮೆ ಚೆನ್ನಾಗಿ ಇದನ್ನು ತೊಳೆದುಕೊಳ್ಬೇಕು. ಇದನ್ನು ತೊಳೆದು ನೀರು ತೆಗೆದ ಮೇಲೆ ಇದಕ್ಕೆ 1 ಲೋಟದಷ್ಟು ನೀರು ಹಾಕಿಕೊಂಡು ಸಣ್ಣ ಉರಿಯಲ್ಲಿ 2 ವಿಷಲು ಕೂಗಿಸ್ಕೊಳ್ಬೇಕು. 1 ಕಪ್ಪು ಬೆಲ್ಲ ತೆಗೆದುಕೊಂಡಿದ್ದೇನೆ. ಇದಕ್ಕೆ ಈಗ hesarubele ಬಂದಿದೆ. 1 ಕಪ್ಪು ಬೆಲ್ಲ ಹಾಕಿಕೊಳ್ತಾ ಇದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊತಿದ್ದೀನಿ. ಬೆಲ್ಲ ಕರಗಿದ ನಂತರ ಸ್ವಲ್ಪ ನೀರಾಗುತ್ತೆ. ಇದು ಹೀಗೆ ಗಟ್ಟಿ ಆಗುವವರೆಗೂ ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಇವಾಗ 1 ಚಮಚ ತುಪ್ಪ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಇದನ್ನು ಮಗಚ್ಕೊಳ್ತಾ ಇದ್ದೀನಿ. ಇದು ಗಟ್ಟಿ ಆಗ್ತಾ ಆಗ್ತಾ ಹಲ್ವಾ ಹದಕ್ಕೆ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಗಚ್ಕೊಳ್ಬೇಕಾಗತ್ತೆ. ಹಲ್ವಾ ಹದಕ್ಕೆ ಬಂದಮೇಲೆ ಇದನ್ನು ತೆಗೆದು ಇವಾಗ ಒಂದು ಬಟ್ಲಿಗೆ ಹಾಕ್ಕೊಳ್ತೇನೆ. ಇವಾಗ ಇದನ್ನು ಚೆನ್ನಾಗಿ ಹರಡಿಕೊಂಡು ತಣ್ಣಗಾಗಕ್ಕೆ ಬಿಡಬೇಕು ಇದನ್ನು. ಈಗ ಅದು ತಣ್ಣಗಾಗುವಷ್ಟರಲ್ಲಿ ಇವಾಗ ಅಕ್ಕಿ ಮತ್ತು ಉದ್ದಿನಬೇಳೆ ನೆನೆಸಿಟ್ಟಿದ್ದೀರಲ್ಲ, ಅದು ತೆಗೆದುಕೊಳ್ಳೋಣ. ಅದರಲ್ಲಿ ಇದ್ದಿದ್ದು ಎಕ್ಸ್ಟ್ರಾ ನೀರು ತೆಗೆದು ಇದನ್ನು ಇವಾಗ ರುಬ್ಕೊಳ್ಬೇಕು. ಒಂದು ಬಾರಿ ಇದು ರುಬ್ಕೊಂಡ್ಮೇಲೆ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ವಡೆ ಹದ ಇರುತ್ತಲ್ಲ ಅಷ್ಟು ಗಟ್ಟಿಯಾಗಿಯೇ ರುಬ್ಕೊಳ್ಬೇಕು ಇದನ್ನು. ಇವಾಗ ಇದನ್ನು ಒಂದು ಪಾತ್ರೆಗೆ ತೆಗೆದುಕೊಳ್ತಾ ಇದ್ದೇನೆ. ಚೆನ್ನಾಗಿ ಇದನ್ನು ಇವಾಗ ಕಲಿಸ್ಕೊಳ್ಬೇಕು. ವಡೆ, ಉದ್ದಿನ ವಡೆ ಎಲ್ಲ ಮಾಡೋತ್ತಿಗೆ ಹೇಗೆ ನಾವು ಚೆನ್ನಾಗಿ ಇದನ್ನು ಕಲಿಸ್ಕೊಳ್ತೀವಲ್ವ, ಆ ಥರ ಇದು ಉಬ್ಬಿ ಬರುವವರೆಗೂ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಇವಾಗ ಇದು ತಣ್ಣಗಾಗಿದೆ ನೋಡಿ. ನಾನು ಮೊದಲೇ ಒಂದು ಉಂಡೆ ಮಾಡಿ ನೋಡ್ಕೊಂಡಿದ್ದೇನೆ, ಬರುತ್ತೋ ಇಲ್ವೋ ಅಂತೇಳಿ. ನೀವು ಈ ಥರ ಒಂದು ಸತ ಉಂಡೆ ಮಾಡಿ ನೋಡಿ, ಬರುತ್ತೋ ಇಲ್ಲ ಅಂತ ನೋಡಿ. ಆಮೇಲೆ ಇವಾಗ ಇದಕ್ಕೊಂದು ಚಮಚ ತುಪ್ಪ ಹಾಕಿಕೊಂಡು ಚೆನ್ನಾಗಿ ಇದನ್ನು ಒಂದು ಸತ ಕಲಿಸ್ಕೊಳ್ತಾ ಇದ್ದೇನೆ. ಕೈಗೆ ಒಂಚೂರು ತುಪ್ಪ ಸವರ್ಕೊಂಡು ಉಂಡೆ ಮಾಡ್ಕೊಳ್ತಾ ಇದ್ದೇನೆ. ನಾನು ಸ್ವಲ್ಪ ದೊಡ್ಡ ದೊಡ್ಡ ಉಂಡೆಗಳನ್ನೇ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತಿದ್ರೆ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ಳಿ. ಇವಾಗ ಎಲ್ಲ ಉಂಡೆಗಳನ್ನು ತಯಾರಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಪಕ್ಕದಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ. ಈ ಮಧ್ಯದಲ್ಲಿ ನಾನು ಇದಕ್ಕೆ 1 ಚಮಚ ಉಪ್ಪು ಹಾಕ್ಕೊಳ್ತಿದ್ದೀನಿ, 1 ಚಮಚ ಸಕ್ಕರೆ ಹಾಕ್ಕೊಳ್ತಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಮತ್ತು ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡು ಇದಕ್ಕೆ ಮಾಡಿಟ್ಟ ಸಿಹಿ ಉಂಡೆಗಳನ್ನು ಇದರಲ್ಲಿ ಹಾಕಿಕೊಳ್ಳೋಣ. ಬೋಂಡ ಎಲ್ಲ ಮಾಡ್ಕೊಂಡಾಗ ಹೇಗೆ ಎಣ್ಣೆಗೆ ಬಿಡ್ತೀವಲ್ವ, ಆ ಥರನೇ ಇವಾಗ ಇದನ್ನು ಎಣ್ಣೆಗೆ ಹಾಕಿಕೊಳ್ಬೇಕು. ಸ್ವಲ್ಪ ಹೊತ್ತು ಇದನ್ನು ಬೇಯಕ್ಕೆ ಬಿಟ್ಟು ಕೆಳಗಡೆ ಬಣ್ಣ ಬದಲಾಯಿಸ್ಕೊಂಡೆ ಇವಾಗ ಇದನ್ನು ಮಗ್ಚಿ ಹಾಕಿಕೊಳ್ಬೇಕು. ಇವಾಗ ಸ್ವಲ್ಪ ಹೊತ್ತು ಇದನ್ನು ಬೇಯಕ್ಕೆ ಬಿಡಬೇಕು. ಚಿನ್ನದ ಬಣ್ಣ ಬಂದಮೇಲೆ ಇದನ್ನು ಇವಾಗ ತೆಗೆದುಕೊಳ್ಬೇಕು. pooranlu ರೆಡಿ ಇದೆ. ಈ ಥರ ಒಂದು ಸತ ಮಾಡಿ ಹೇಗಿದೆ, ಹೇಗೆ ಅನ್ನಿಸ್ತು ಅಂತ ಹೇಳಿ. ಹಬ್ಬದಲ್ಲಿ ಇದು ಒಂದು ಸ್ಪೆಷಲ್ ಸ್ವೀಟ್. ಒಮ್ಮೆ ಈ ಥರ ಮಾಡಿ ತಿನ್ನಿ, ಹೇಗಿದೆ ಅಂತ ಹೇಳಿ. Okay, bye.